ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಮುಂಜಾನೆ ಸೂರ್ಯನ ಕಿರಣಗಳು ಅವನ ಮೇಲೆ ಬಿದ್ದಾಗ ಒದ್ದಾಡುತ್ತಾ ಕಣ್ಬಿಟ್ಟನು. ಅವನ ಕಣ್ಣಿಗೆ ಕಣ್ಣೆದುರು ಸ್ನಾನ ಮುಗಿಸಿ ಅಲ್ಲೇ ಇದ್ದ ಗೋವುಗಳಿಗೆ ಮೇವಾಕುತ್ತಿದ್ದ ಚಾರುಣ್ಯ ನೋಡಿದವನು ಸಣ್ಣ ನಗು ನೀಡ್ತಾ ಗುಡ್ ಮಾರ್ನಿಂಗ್ ವೈಫಿ ಎಂದ. ಸಂತು ಅಷ್ಟು ಹೊತ್ತಿಗಾಗಲೇ ಎದ್ದು ಕೈಕಾಲು ಮುಖ ತೊಳೆದು ಚಾರು ಕೊಟ್ಟಿದ್ದ ಟೀ ಕುಡಿಯುತ್ತಾ ಕುಳಿತಿದ್ದ. ಇದೇನಯ್ಯ ಇಷ್ಟು ಹೊತ್ತಿಗೆದ್ದಿದ್ಯಾ? ಸೂರ್ಯ ಹುಟ್ಟೋ ಮುಂಚೆ ಎದ್ದೇಳ್ಬೇಕು ಅನ್ನೋ ಸಂಸ್ಕಾರ ಗೊತ್ತಿಲ್ವೋ ಎಂದು ಬೈಯುತ್ತಾ ಬಂದವಳ ನೋಡಿ, ನನಗೆ ನನ್ನ ವೈಫಿನ ನೋಡಿದಾಗಲೇ ಬೆಳಗಾಗೋದು ಎಂದ. ಓ, ಹಾಗಾದ್ರೆ ನಿಂಗೆ 3 ತಿಂಗಳಿಂದ ಬೆಳಕೇ ಆಗಿರಲಿಲ್ಲ ಅನ್ಸುತ್ತೆ ಎಂದಳು. ಅವಳ ಮಾತಿಗೆ ನಗುತ್ತಾ ಹತ್ರ ಬಂದವನು, ಹೌದು ಈಗಲೇ ಬೆಳಕಾಗಿರೋದು, ಆದರೆ ನಿಮಗೆ ಹೇಗೆ ಗೊತ್ತಾಯ್ತು ಎಂದ. ಹೇಗೆ ಅಂದರೆ ನಾನು ನಿನ್ನೆನೇ ಸಿಕ್ಕಿದ್ನಲ್ಲ ಎಂದಳು. ಸತ್ಯ ಕೆಂಡವಿದ್ದಂತೆ ಮುಚ್ಚಿಡೋದು ಕಷ್ಟ ಕಷ್ಟ. ನೀವಾ ಎಂದು ಇನ್ನಷ್ಟು ಹತ್ರ ಬಂದ. ಮಾತಾಡ್ತಾ ತಾನೇ ಗ್ಲೂ ಕೊಡ್ತಿದ್ದೀನಿ ಎಂದುಕೊಂಡವಳು, ಯೋ ದೂರ ನಿಲಯ, ನಿನ್ ಹೆಂಡತಿ ನನ್ನ ಹಾಗೆ ಇದ್ದಾಳೆ ಅಂತ ನೀನೇ ಅಲ್ವಾ ಹೇಳಿದ್ದು, ಅದಕ್ಕೆ ಹೇಳ್ದೆ. ನನ್ನ ಮೂತಿ ನಿನ್ನ ಹೆಂಡತಿ ಮುಸುಡಿ ಒಂದೇ ಥರ ಇರೋದಕ್ಕೆ ತಾನೇ ನಿನ್ನೆಯಿಂದ ನನ್ನ ಹಿಂದೆ ಬಿದ್ದಿರೋದು ನೀನು ಎಂದು ಗಡುಸಾಗಿ ಮಾತಾಡಿ ಒಳಗಡೆ ಹೊರಟವಳ ಹಿಂದೆಯೇ ತಾನು ಹಿಂಬಾಲಿಸಿದ. ಕರ್ಮ ಕರ್ಮ, ಏನ್ ಮಾತಾಡ್ತಿದ್ಯಾ ನೀನು ಎಂದು ಅವಳ್ಗವಳೆ ಬೈಕೊಂಡು ಹಿಂದೆ ನೋಡಲು ಲಕ್ಕಿ ನಿಂತಿದ್ದ. ಒಮ್ಮೆ ಗಾಬರಿಯಾಗಿ, ನಿನ್ ಹೆಂಡತಿ ಸಿಗೋ ಮುಂಚೆ ನನ್ನ ಮೇಲಕ್ಕೆ ಕಳುಹಿಸೋ ಪ್ಲಾನ್ ಏನಯ್ಯ ಎಂದು ಕೇಳಲು ಗುಳಿ ಕೆನ್ನೆಲಿ ನಕ್ಕವನು, ಇಲ್ಲ ವೈಫಿ, ಅಲ್ಲ ಓಫಿ, ಓಕೆನಾ, ಅದು ಕ್ಯಾಪ್ಟನ್ಗೆ ಮಾತ್ರ ಟೀ ಕೊಟ್ಟಿದ್ಯಾ, ನಂಗೂ ಕೊಡು ಚಾರು, ಅಲ್ಲ ಲಕ್ಕಾರು ಎಂದ. ಅವನ ಮಗುವಿನಂಥ ಮುಖದ ಭಾವನೆಗಳಿಗೆ ಕರಗುತ್ತಿದ್ದಾಳೆ ಚಾರು. ಆದರೂ ಗಟ್ಟಿಯಾದವಳು, ಹೋಗಿ ಮೊದಲು ಬಾಯಿ ತೊಳ್ಕೊಂಡು ಬಾರಯ್ಯ ಕೊಡ್ತೀನಿ ಎಂದಳು. Thanks wifey ಎಂದು ಅಪ್ಪಲು ಬಂದವನ ಮುಂದೆ ಸೌಟ್ ಹಿಡಿದು ಎಚ್ಚರಿಸಿದ್ಲು. ಮಾಫಿ ಮಾಫಿ ಎಂದು ನಗುತ್ತಾ ಹೋದ. ರಾಘವೇಂದ್ರ ನಿಲಯ. ಅಪ್ಪ, ಈ ಬ್ಯಾಡ್ ಬಾಯ್ ಮತ್ತೆ ಗುಡ್ ಗರ್ಲ್ ಇಲ್ಲದೆ ಮನೆ ಅದೆಷ್ಟು ಹಾಯಾಗಿದೆ. ದೇವರ ದಯೆ, ನನ್ನ ಸೊಸೆ ಕಾಲ್ಗುಣ, ಆ ಪೀಡೆಗಳು ಎರಡೂ ಹೊರಗಡೆ ಹೋದ್ವು ಎಂದ್ಕೊಂಡು ಹಾಯಾಗಿ ಟೀ ಕುಡಿತಿದ್ದವಳ ಕಣ್ಣಿಗೆ ಮಗ ಸೊಸೆ ಇಲ್ಲದೆ ಕುಗ್ಗಿ ಹೋಗಿರುವ ಶೈಲಜಾ ಕಾಣಲು, ಆಹಾ, ಅಕ್ಕನನ್ನ ಈ ರೀತಿ ಭಾವ ಸತ್ತಾಗಿ ನೋಡಿದ್ದೆ, ಈಗ ನೋಡ್ತಾ ಇದ್ದೀನಿ. ಅಕ್ಕ ನಿಂಗೆ ಈ ಸೆಂಟಿಮೆಂಟಲ್ ಲುಕ್ ಸಖತ್ತಾಗಿ ಕಾಣುತ್ತೆ ಎಂದ್ಕೊಂಡು ಖುಷಿ ಪಡುತ್ತಾ ಟೀ ಪೂರ್ತಿ ಕುಡಿದು ಗ್ಲಾಸ್ ಹಿಡಿದು ಬಂದವಳು, ಅಕ್ಕ 3 ತಿಂಗಳಿಗೆ ಅದೆಷ್ಟು ಸೊರ್ಗೋಗಿದ್ಯಾ ಅಕ್ಕ, ನೀನು ನೋಡ್ತಾ ನೋಡ್ತಾ ನಾನು 500 ಗ್ರಾಮ್ ಸಣ್ಣ ಆಗಿದ್ದೀನಿ ಅಕ್ಕ. ನೀವು ಮನೆ ಹಿರಿಯರು ಅಕ್ಕ, ನೀವೇ ಹೀಗೆ ಸತ್ತವ್ರ ಮನೆ ಮುಂದೆ ಕುಳಿತವ್ರ ಹಾಗೆ ಕುಳಿತ್ರೆ ನಾವೇನಾಗಬಾರ್ದು ಅಕ್ಕ, ಟೀ ಕುಡಿತೀರಾ ಅಕ್ಕ ಎಂದು ಟೀ ಗ್ಲಾಸ್ ಮುಂದೆ ಹಿಡಿಯಲು, ಬೇಡ ಉಜ್ವಲ ಎಂದರು ಶೈಲಜಾ. ಮಗ ಸೊಸೆ ಇಲ್ಲದೆ ಅವರ ಹೊಟ್ಟೆಗೆ ಊಟವೇ ಇಳಿತಿಲ್ಲ, ಈ ನಡುವೆ ಕೊರ್ಗಿ ಕೊರ್ಗಿ ಸಾಯ್ತಿದ್ದಾರೆ, ಬೇಡವಾ ಅಕ್ಕ, ಮತ್ತೆ ನಾನು ಕುಡಿಯಲ್ಲ ಬಿಡಿ ಅಕ್ಕ ಎಂದು ನಾಟಕ ಮುಂದುವರಿಸುತ್ತಾ, ಅಕ್ಕ ಆ ಚಾರುಗೆ ಪೊಗರು ಜಾಸ್ತಿ ಇದೆ. ದೊಡ್ಡ ಮನೆ ನೆಮ್ಮದಿನ ಹಾಳು ಮಾಡಿ ಹೋಗೋಳೆ. ಆಗ ದಿಲ್ರುಬಾಗಿ ಬಂದು ನೆಮ್ಮದಿ ಕೆಡಿಸಿದ್ಲು, ಈಗ ಚಾರುಣ್ಯಾಗಿ ಬಂದು ನೆಮ್ಮದಿ ಕಿತ್ತು ತಿಂದು ಹೋದ್ಲು. ಅವಳು ಪ್ರತಿ ಸಲ ಬಂದಾಗ್ಲೂ ಯಾರನ್ನಾದ್ರೂ ನುಂಗ್ಕೊಂಡೇ ಹೋಗ್ತಾಳೆ. ಅವಳನ್ನ ದೂರ ಇರಿಸೋದೇ ಒಳ್ಳೇದು ಅನ್ಸುತ್ತೆ ಅಕ್ಕ. ಆಗೋದೆಲ್ಲ ಒಳ್ಳೇದೇ ಅಂತಾರಲ್ಲ ಹಾಗೆ. ರಾಯರ ಇಚ್ಛೆ ಅವಳು ನಮ್ಮಿಂದ ದೂರ ಉಳಿಯುವುದೇ ಸರಿ ಅನ್ನೋದಾದ್ರೆ ನಾವ್ ಯಾಕೆ ಅವಳನ್ನ ಹುಡುಕ್ಬೇಕು ಅಕ್ಕ? ಎಲ್ಲಾದ್ರೂ ಇದ್ದು ಸಾಯ್ಲಿ ಬಿಡಿ ಎಂದು ಮಾತು ಪೂರ್ತಿ ಮಾಡುವ ಮುನ್ನವೇ ಉಜ್ವಲ ಎಂದು ತಾತ ಬಂದಿದ್ರು. ಕೆಟ್ಟ ಕೋಪವಿತ್ತು ಅವರ ಮುಖದಲ್ಲಿ. ಅಯ್ಯೋ, ಈ ಮುಂಗೋಪಿ ಇಲ್ಲೇ ಇದ್ನಾ ಎಂದು ಭಯಭೀತಿಯಿಂದ ಎದ್ದು ನಿಂತವಳು, ನಿಂಗೆ ಮಾತಾಡೋಕೆ ಬರಕ್ಕಿಲ್ಲ ನಮ್ಮಿ, ಬಂದಿಲ್ಲ ಅಂದ್ರೆ ಯಾಕೆ ಮಾತಾಡ್ತಿ? ಆ ಮಗಿ ಮನೆ ಬಿಟ್ಟೋಗಿ ನಾವೆಲ್ಲ ಕೊರಗ್ತಾ ಇದೀವಿ, ನಿಂಗೆ ಅವಳು ಬರ್ದೇ ಇರೋದೇ ಸರಿ ಅನ್ಸುತ್ತೋ? ಒಂದು ಗ್ಯಾಪ್ತಿ ಮಾಡ್ಕೋ, ಅದ್ಯಾವ್ದು ಎಷ್ಟು ಬೇಗ ಮನೆಗೆ ಬರ್ತದೋ ಆಟು ಬೇಗ ಮನೆ ಮುಂಚಿನ ಥರ ಆಗ್ತದೆ, ಇಲ್ಲ ಅಂದ್ರೆ ಸೂತ್ಕದ ಮನಿನೇ ತಿಳ್ಕೊ ಎಂದು ಹೆಗಿಲ ಮೇಲೆ ಶಲ್ಯ ಎತ್ತಾಕಿಕೊಂಡು ಕೋಪದಿಂದ ಹೊರಟ್ರು. ಅವ್ರ ಮಾತಿಗೆ ನೊಂದ ಶೈಲಜಾ ಹೊರಗಡೆ ಹೋದಾಗ ತನ್ನ ಅತ್ತೆ ಮಾತಾಡಿದ ವಿಚಾರವೆಲ್ಲ ಅಲ್ಲಿ ಕೇಳಿಸಿಕೊಂಡಿದ್ದ ದಿಯಾಗೆ ಕೋಪ ನೆತ್ತಿಗೇರಿತು. ಇಲ್ಲಿ ನನ್ನ ಅಕ್ಕ ಎಲ್ಲಿದ್ದಾಳೆ ಏನು ಅಂತ ಮನೆಯವರೆಲ್ಲ ಕೊರಗಿ ಸಾಯ್ತಿದ್ದಾರೆ. ಈ ಅತ್ತೆಗೆ ನನ್ನ ಅಕ್ಕ ಬರೋಗ್ದೇ ಇಷ್ಟ ಇಲ್ವಾ? ಛೀ, ಇಷ್ಟೊಳ್ಳೆ ಜನಗಳ ಮಧ್ಯೆ ಇದೆಂತ ವಿಷ ಸರ್ಪ ಎಂದು ಬೈಕೊಂಡು ಅಡುಗೆ ಮನೆ ಕಡೆಗೆ ಹೋಗುವಾಗ ಕಣ್ಣಿಗೆ ಬಿದ್ದ ಆಕಾಶ್, ದಿಯಾ ಏನಾಯ್ತು ಎಂದು ಕಾಳಜಿಯಿಂದ ಕೇಳಿದ. ಅವಳ ಮೊಗ ಕೆಂಪಾಗಿ ಕೋಪಗೊಂಡಿದ್ದು ನೋಡಿಯೇ ಕೇಳಿದ್ದ. ನಿನ್ಗೆ ಕೆಟ್ಟ ಬುದ್ಧಿ ಎಲ್ಲಿಂದ ಬಂತು ಅಂತ ಆಲೋಚನೆ ಮಾಡ್ತಿದ್ದೆ, ಈಗ ಗೊತ್ತಾಯ್ತು, ಯಾರಿಂದಲೂ ಅಲ್ಲ, ತಮ್ಮ ಅಮ್ಮನಿಂದಲೇ ಅಂತ. ಖುಷಿಯಾಗಿರು, ಹೇಗಿರು ನಿಂಗೆ ಬೇಕಿದ್ದಿದ್ದು ಲಕ್ಕಿ ಭಾವನ ಸೀಟ್ ಅಲ್ವಾ, ಸಿಕ್ಕಿದೆ, ನನಗೆ ಹ್ಯಾಪಿಯಾಗಿರು. ನನ್ನ ಅಕ್ಕ ಬಾವ ಎಲ್ಲಿದ್ದಾರೋ ಅನ್ನೋ ಚಿಂತೆಯಲ್ಲೇ ನಾನು ಸಾಯ್ತೀನಿ ಎಂದು ಯಾರದೋ ಮೇಲಿನ ಕೋಪವನ್ನು ಅವನ ಮೇಲೆ ಹಾಕಿ ಹೋದ್ಲು. ಅವನಿಗೀಗ ಹೆಚ್ಚು ಒತ್ತಡ ಶುರುವಾಗಿದೆ. ಒಂದು ಆತ ಹೊಸುಬ, ಕೆಲಸ ಕಲಿಯುವುದರ ಜೊತೆಗೆ ಎಲ್ಲವನ್ನೂ ನಿಭಾಯಿಸಬೇಕು, ಇಲ್ಲವಾದರೆ ವರ್ಮ ಕಂಪನಿ ನೆಲ ಕಚ್ಚುತ್ತೆ. ಇದೊಂದು ಅವನಿಗೆ ಅಗ್ನಿ ಪರೀಕ್ಷೆಯೇ ಸರಿ. ಹಾಗೆ ಅಡುಗೆ ಮನೆಗೆ ಹೋಗಿ ಬಿಕ್ಕಿ ಅಳ್ತಿದ್ದವಳ ಬಳಿ ಬಂದವನು ಕರ್ಚೀಫ್ ನೀಡಿದ. ನಿರಾಕರಿಸಿ ಕಣ್ಣೊರೆಸಿಕೊಂಡು, ಏನಾದರೂ ಬೇಕಿತ್ತಾ ಎಂದಾಗ, ನಾನು ಕೇಳೋದೆಲ್ಲ ನೀನು ಕೊಡ್ತೀಯಾ ದಿಯಾ ಎಂದ. ಅವನ ಮಾತಿನ ಒಳ ಅರ್ಥ ಅರಿಯದ ಹುಡುಗಿ, ನನ್ನೇ ಕೊಟ್ಟು ಮೋಸ ಹೋಗಿಲ್ವಾ ಎಂದು ಪ್ರಶ್ನಿಸಲು ಬೇಸರಗೊಂಡನು. ನನಗೆ ಬೇಕಿರೋದು ಅದಲ್ಲ ದಿಯಾ ಎಂದವನ ನೋಡದೆ, ಸಾರಿ ಆಕಾಶ್, ಸಾರಿ ಆಕಾಶ್ ಅವರೇ, ನಿಮ್ಮ ಬಯಕೆ ತೀರಿಸುವ ಶಕ್ತಿ ಮತ್ತೆ ಮನಸ್ಸು ಎರಡೂ ನನ್ನಲ್ಲಿಲ್ಲ ಎಂದು ಹೊರಡಬೇಕು. ಅವಳ ತೋಳುಗಳನ್ನು ಹಿಡಿದವನು, ಯಾಕ್ ದಿಯಾ, ಮದುವೆ ಆಗಿ 3 ತಿಂಗಳಾದರೂ ಇನ್ನೂ ಯಾಕಿಷ್ಟು ಚುಚ್ಚಿ ಮಾತಾಡ್ತೀಯ, ನಾನು ಬದಲಾಗಿದ್ದೀನಿ ಕಣೆ ಎಂದಾಗ, ಮಾತಲ್ಲಿ ಬದಲಾವಣೆ ಮಾಡಿಕೊಂಡ್ರೆ ಸಾಲದು ಮಿಸ್ಟರ್ ಆಕಾಶ್ ವರ್ಮ, ಮನಸ್ಸಿನಿಂದ ಬದಲಾಗಬೇಕು. ಆದರೆ ಏನು ಮಾಡೋದು, ನಿನಗೆ ಮನಸ್ಸೇ ಇಲ್ವಲ್ಲ ಎಂದು ಮತ್ತೆ ಚುಚ್ಚಿ ನುಡಿದಳು. ದಿಯಾ, ನಾನು ಯಾವಾಗ ನಿಂಗೆ ಅವಮಾನ ಮಾಡಿ ನೀನು ನೋವಲ್ಲಿ ನರಳಾಡೋದು ನೋಡಿದ್ನೋ ಅದರಿಂದ ಆದ ಪರಿಣಾಮವನ್ನು ಹತ್ರದಲ್ಲಿ ನೋಡಿ ಅನುಭವಿಸಿದ್ನೋ ಆಗಲೇ ಬದಲಾಗ್ಬಿಟ್ಟೆ ಕಣೆ. ಈಗ ನನಗೆ ನಿನ್ನ ಮೇಲಿರೋದು ಮೋಹ ಅಲ್ಲ, ನನಗೆ ಬೇಕಿರೋದು ನಿನ್ನ ದೇಹ ಅಲ್ಲ, ಪ್ರೀತಿ ಕಣೆ ಎಂದು ನುಡಿಯುತ್ತಿದ್ದವನ ಕಣ್ಣುಗಳಲ್ಲಿ ಸತ್ಯವೇ ತುಂಬಿದ್ರೂ ನಂಬುವ ಗೋಜಿಗೆ ಹೋಗಲಿಲ್ಲ ಅವಳು. ನೀನೊಳ್ಳೆ ಶಾರ್ಟ್ ಮೂವಿ ತೆರೆಯುವ ಡೈರೆಕ್ಟರ್ ಕಮ್ ಆ್ಯಕ್ಟರ್ ಅಲ್ವಾ? ಡೈಲಾಗ್ ಚೆನ್ನಾಗಿ ಹೇಳ್ತೀಯ, ಆದರೆ ಮತ್ತೆ ಮೋಸ ಹೋಗೋಕೆ ನಾನು ತಯಾರಿಲ್ಲ ಅಷ್ಟೆ ಎಂದು ಕೈ ಬಿಡಿಸಿಕೊಂಡು ಹೊರಗಡೆ ಹೋದ್ಲು. ತಾನು ಮಾಡಿದ ತಪ್ಪಿಗೆ ಯಾವಾಗ ಕ್ಷಮೆ ಸಿಗುವುದೋ ಎಂದಾಲೋಚಿಸುತ್ತಾ ಕೆಲಸಕ್ಕೆ ಹೊರಟನು. ಒಂದು ಬಾರಿ ನಂಬಿಕೆ ಕಳ್ಕೊಂಡ್ರೆ ಅದನ್ನು ಹಿಂತಿರುಗಿ ಪಡೆಯೋದು ತುಂಬ ಕಷ್ಟ ಅಲ್ವಾ? ಮಂತ್ರಾಲಯದ ಸಣ್ಣ ಹಳ್ಳಿ. ಚಾರು ಮಾಡಿಕೊಟ್ಟ ಟೀ ಕುಡಿದವನು, ಸೇಮ್ ನನ್ನ ವೈಫಿ ಮಾಡೋ ರೀತಿನೇ ಇದೆ, ಅದೇ ರಂಗು ರುಚಿ ಘಮ ಎಂದು ಹೊಗಳಿದ ಬೀಬಿ. ಹೌದಾ, ಇನ್ನೊಂದು ಗ್ಲಾಸ್ ಕೊಡ್ಲಾ ಎಂದು ಹತ್ರ ಬಂದ್ಲು. ಸೋ ಸ್ವೀಟ್ ಕಾರು, ಕೊಡು ಎಂದು ಗ್ಲಾಸ್ ಮುಂದಿಡಿದ. ಎದೆಳೆಯ ಮೇಲೆ, ಏನೋ ನಾನು ಪಾಪ ಅಂತ ನಿಂಗೊಬ್ನಿಗೆ 3 ಗ್ಲಾಸ್ ಟೀ ಕೊಟ್ಟಿದ್ದೀನಿ, ಒಳ್ಳೆ ಬಕಾಸುರನ ಹಾಗೆ ಇನ್ನೊಂದು ಗ್ಲಾಸ್ ಕೇಳ್ತೀಯಲ್ಲ, ನಾನೇನು ಟೀ ಫ್ಯಾಕ್ಟ್ರಿ ಇಟ್ಟಿದ್ದೀನ? ನನಗೆ ಕೆಲಸಕ್ಕೆ ಟೈಮ್ ಆಯಿತು, ನಡಿ ಇಲ್ಲಿಂದ, ಎತ್ತು ನಿನ್ನ ಗಾಡಿ ಎಂದು ಮನೆ ಬಾಗಿಲಿಗೆ ಬೀಗ ಹಾಕಿ ಸಂತೋಷ್ ಕಡೆ ನೋಡಿ, ಸರಿ ನಿಮ್ಮ ವೈಸ್ ಕ್ಯಾಪ್ಟನ್ನ ಕರ್ಕೊಂಡು ಹೋಗಿ ಎಂದು ದೇವಸ್ಥಾನದ ಕಡೆಗೆ ಮುಖ ಮಾಡಿದವಳ ಮನಸ್ಸು ಮತ್ತೆ ಅಸುರನ ನೋಡೆ ಆಮೇಲೆ ನೋಡೋಕೆ ಅವಕಾಶ ಸಿಗುತ್ತೋ ಇಲ್ವೋ ಎಂದೇಳಲು ಹಿಂತಿರುಗಿ ನೋಡಿದ್ಲು. ಅವನಂತೂ ಮಗುವಿನ ಮುಖ ಹೊತ್ತು ಹುಬ್ಬೆರಡು ಸೇರಿಸಿ ಆತಂಕದ ಮೊಗದಲ್ಲೇ ನೋಡ್ತಿದ್ದಾನೆ. ಇನ್ನಾಗದು ಎಂದು ಮುಖ ತಿರುಗಿಸಿಕೊಂಡು ಬೇಗ ಬೇಗನೆ ಹೆಜ್ಜೆ ಸಾಗಿಸುತ್ತಾ ಹೊರಟಳು. ಅವಳನ್ನೇ ನೋಡ್ತಾ ನಿಂತಿದ್ದವನು ರಾತ್ರಿ ಅವಳು ಸಂತೋಷ್ ಜೊತೆಗೆ ಮಾತಾಡಿದ ಸಂಪೂರ್ಣ ಮಾತುಗಳನ್ನು ಕೇಳಿಸಿಕೊಂಡಿದ್ದು ನೆನೆದ. ತನ್ನವಳು ತನಗಿಂತ ನೋವು ಅನುಭವಿಸ್ತಿರೋದು ಅರ್ಥವಾಗಿತ್ತು ಅವನಿಗೆ. ತಾನು ಮಾಡಿದ ತಪ್ಪು ಅರ್ಥ ಆಗಿತ್ತು ಅವನಿಗೆ. ತಾನು ನೀಡಿದ ನೋವು ಅರ್ಥವಾಗಿತ್ತು ಅವನಿಗೆ. ಅವಳನ್ನ ಬಿಟ್ಟು ಅವನಿಗೀಗ ಎಲ್ಲೂ ಹೋಗುವ ಮನಸ್ಸಿಲ್ಲ. ಅವಳ ಮನವೊಲಿಸಿ ಮನೆಗೆ ಕರ್ಕೊಂಡು ಹೋಗೋದಷ್ಟೇ ಅವನ ಗುರಿ. ಅದಕ್ಕಾಗಿ ಆತ ಏನು ಬೇಕಾದರೂ ಮಾಡ್ತಾನೆ. ಅವಳಿಗಾಗಿ ಎಂತಹ ಕಷ್ಟ ಕೆಲಸವನ್ನಾದರೂ ಮಾಡ್ತಾನೆ. ಅವಳ ಪ್ರೀತಿ ಪಡೆಯಲು ಎಂತಹ ದಿಗಂತದೆತ್ತರ ಸಾಹಸಕ್ಕಾದರೂ ಕೈ ಹಾಕ್ತಾನೆ. ಅವಳು ಹೋದ 10 ನಿಮಿಷಕ್ಕೆ ತಾನು ಅವಳನ್ನು ಬಿಟ್ಟು ಎಲ್ಲಿಗೂ ಹೋಗಬಾರದೆಂದು ಆಲೋಚಿಸಿದವನು, ವೈಫಿ ನೀನಿಲ್ಲದೆ ಅಸುರ ಇಲ್ಲ ವೈಫಿ, ಮನೆಗೆ ಹೋದರೆ ಅದು ನಿನ್ನ ಜೊತೆಗೆ ಮಾತ್ರ ಎಂದು ಕೂಗುತ್ತಾ ಅವಳನ್ನ ಹಿಂಬಾಲಿಸಿ ಓಡಿದ. ಸಂತುಗೂ ಅರ್ಥ ಆಗಿತ್ತು ಈ ಬಾರಿ ಲಕ್ಕಿ ಅವಳನ್ನ ಬಿಟ್ಟು ಬರೋದಿಲ್ಲ ಎಂದು. ಅವರಿಬ್ರು ಎಲ್ಲಿದ್ರೂ ಖುಷಿಯಾಗಿರ್ಲಿ ಎನ್ನುವುದೇ ಅವನ ಆಸೆಯು. ತಾನು ಹಿಂಬಾಲಿಸಿದ. ಮುಂದೆ ಅಸುರ ಹೇಗೆ ಅವಳ ಮನ ಒಲಿಸಿ ಕರ್ಕೊಂಡು ಮನೆಗೆ ಬರ್ತಾನೆ ನೋಡೋಣ. ಅಂತೂ ಇಂತೂ ಅಸುರನಿಗೆ ಅವಳು ಕಾರುಣ್ಯ ಅಲ್ಲ ಚಾರುಣ್ಯ ಅಂತ ನಿನ್ನೆ ಆಕೆ ಸಂತು ಬಳಿ ಹೇಳ್ತಿದ್ದ ಎಲ್ಲ ವಿಚಾರವನ್ನ ಕೇಳಿಸಿಕೊಂಡು ಅರ್ಥ ಆಗಿತ್ತು. ಈಗ ಅವಳನ್ನ ಹೇಗೆ ಒಪ್ಪಿಸಿ ಮನೆ ಕರ್ಕೊಂಡು ಹೋಗ್ತಾನೆ ಅಂತ ನೋಡೋದು ಮಾತ್ರ ಬಾಕಿ. ಕತೆ ಬಗ್ಗೆ, ಸಂಚಿಕೆ ಬಗ್ಗೆ, ಪಾತ್ರಗಳ ಬಗ್ಗೆ ಹೇಳೋದು ಮರಿಬೇಡಿ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.